ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಹೊಸ ಚಾನಲ್ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಸಂಜು ವೆಡ್ಸ್ ಗೀತಾ ಪಾರ್ಟ್ 2, ಶ್ರೀನಗರ ಕಿಟ್ಟಿ ಮತ್ತು ರಚಿತಾರಾಮ್ ಅಭಿನಯದಂತಹ ಈ ಚಿತ್ರ ಇಂದು ಬಿಡುಗಡೆಯಾಗಿದೆ. ನಾಗೇಶ್ ನಿರ್ದೇಶನದಂತಹ ಈ ಚಿತ್ರ ನಿಜವೂ ಒಂದು ಸೈಲೆಂಟ್ ಮೂವಿ ಅಂತಲೇ ನಿಮಗೆ ಹೇಳ್ಬೋದು ಫ್ರೆಂಡ್. ಈಗ ಫಸ್ಟು ಗೀತಾ ಸಂಜು ಏನು ಫಸ್ಟು ರಮ್ಯಾ ಮತ್ತು ಶ್ರೀನಗರ ಕಿಟ್ಟಿ ಮಾಡಿರಲ್ಲ, ಅದು ಒಂದು ಮೆಲೋಡಿ ಸಾಂಗೇ ಆಗಿರ್ಬೋದು, ಅದು ಸ್ಟೋರಿನೇ ಆಗಿರ್ಬೋದು, ಅದು ಈಗಲೂ ಸಹ ಅದು ನೆನೆಸ್ಕೊಳ್ಳೋ ಅಂಥ ಚಿತ್ರ ಮತ್ತು ಹಾಡು ಅಷ್ಟೇ ಗುಂಗುವಂಥ ಚಿತ್ರ ಅಂತಲೇ ಹೇಳ್ಬೋದು. ಇದು ಸಂಜು ವೆಡ್ಸ್ ಗೀತಾ ಪಾರ್ಟ್ 2 ಇದು ಚೆನ್ನಾಗಿದೆ ಫಿಲಮ್ಮು. ಒಂದು ಏನು ಗಂಡ ಪ್ರೀತಿಸ್ ಮೇಲೆ ಗಂಡ ಹೆಂಡತಿ ಯಾವ ರೀತಿ ಇಲ್ಲಿ ಇರಬೇಕು, ಕಷ್ಟ ಸುಖಗಳಿಗೆ ಯಾವ ಥರ ಭಾಗಿಯಾಗಬೇಕು ಅನ್ನೋದು ಇಲ್ಲಿ ಒಂದು ಹೈಲೈಟು ತಂದಿದ್ದಾರೆ. ಆ ಚಿತ್ರ ಮಾತ್ರ ಫಸ್ಟ್ ಹಾಫಲ್ಲಿ ಕ್ಲಿಯರಾಗಿ ಚೆನ್ನಾಗಿ ಬರುತ್ತೆ. ಸೆಕೆಂಡ್ ಹಾಫಲ್ಲೂ ಸಹ ಫ್ಯಾಮಿಲಿ ಕಷ್ಟ ಬಂದಾಗ ಗಂಡ ಹೆಂಡತಿ ಯಾವ ಥರ ಹೊಂದಾಣಿಕೆ ಮಾಡ್ತಾರೆ, ಇತ್ತೀಚಿನ ದಿನಗಳಲ್ಲಿ ಗಂಡ ಹೆಂಡತಿ ಡೈವರ್ಸ್ಗಳು ಯಾವ ಕೇಸ್ ಆಯ್ತವೆ ಅಂಥವ್ರು ಬಂದು ಈ ಚಿತ್ರ ನೋಡಬೇಕು ಮಹಿಳೆಯರು. ತುಂಬ ಚೆನ್ನಾಗಿರುವಂಥ ಒಂದು ಚಿತ್ರ. ಹಾಡುಗಳು ಸಹ ಇಲ್ಲಿ ಅಷ್ಟು ಗುಣವಂತವಿಲ್ಲ, ಬಟ್ ಸೈಲೆಂಟಾಗಿ ತಗೊಂಡಿದ್ದಾರೆ. ಹಾಡು ಒಂದು ಪರವಾಗಿಲ್ಲ, ಮಳೆಯಲ್ಲಿ ಅಂತ ಏನು ಹಾಡಿದೆಯೋ ಅದು ಚೆನ್ನಾಗಿದೆ. ಬಟ್ ಈ ಸದ್ಯಕ್ಕೆ ನಿಮಗೆ ತಿಳಿಸ್ಬೇಕಾದ್ರೆ ಸಂಜು ವೆಡ್ಸ್ ಗೀತಾ ನಿಜವೂ ಆ ಒಂದು ನೇಕಾರನಾಗಿ ಪ್ರೀತಿಯಲ್ಲಿ ಬಲೆ ಬಿದ್ದು ಅವರು ಆಚೆಗೆ ಹಾಕಿದಾಗ ಆ ನಂತರ ಇಲ್ಲಿ ಕೊಡುವಂಥ ಕಷ್ಟ, ಬರುವಂಥ ಕಷ್ಟಗಳೆಲ್ಲ ಗಂಡ ಹೆಂಡತಿ ಯಾವ ಥರ ಮ್ಯಾನೇಜ್ ಮಾಡಬೇಕು ಅನ್ನೋದೇ ಇಲ್ಲಿ ತಗೊಂಡಿದ್ದಾರೆ. ಆ ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ಇಲ್ಲಿ ಸಾಯುವಾಗ ಅವರು ಅಲ್ಲಿ ನೋಡೋಕ್ಕೆ ಒಂದು ಇದಾಗುತ್ತೆ, ಫೀಲಿಂಗ್ ಆಗುತ್ತೆ. ನಿಜ ಒಂದು ಚಿತ್ರ ಇದು ಕನ್ನಡ ಚಿತ್ರಕ್ಕೆ ಒಂದು ಅದ್ಭುತವಾದಂಥ ಚಿತ್ರ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ನೀವೆಲ್ಲ ಥಿಯೇಟ್ರಲ್ಲಿ ಹೋಗಿ ವಿಸಿಟ್ ಮಾಡಿ ನೋಡಿ, ಚಿತ್ರ ತುಂಬ ಚೆನ್ನಾಗಿದೆ. ಇಲ್ಲಿ ಸಾಕಷ್ಟು ಚಿತ್ರ ಇಲ್ಲಿ ಸೈಲೆಂಟಲ್ಲಿ ತಗೊಂಡೋಗಿದ್ದಾರೆ ಫಿಲಮು. ಒಂದು ಮ್ಯೂಸಿಕ್ ಆಗಿರಲಿ, ಒಂದು ಯಾವುದೇ ಆಗಿರಲಿ, ಏನು ಎಲ್ಲ ಗ್ರಾಫಿಕ್ ಅಷ್ಟೇನಿಲ್ಲ. ಆ ಸ್ವಿಟ್ಜರ್ಲ್ಯಾಂಡ್ ಸೀನ್ಸ್ ಮಾತ್ರ ತುಂಬ ಚೆನ್ನಾಗಿದೆ. ಸ್ವಿಟ್ಜರ್ಲ್ಯಾಂಡಲ್ಲಿ ಐಸಲ್ಲಿ ಹೋಗುವಂಥ ಸೀನ್ಸು ತುಂಬ ಚೆನ್ನಾಗಿದೆ. ಶ್ರೀನಗರ್ ಕಿಟ್ಟಿ ಅವರು ಇಲ್ಲಿ ಆ್ಯಕ್ಟಿಂಗ್ ಆಗಿರ್ಬೋದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ರಚಿತಾ ರಾಮು ಇಲ್ಲೂ ಸಹ ಒಂದು ಆ್ಯಕ್ಟಿಂಗ್ ಅವ್ರದ್ದು ಚೆನ್ನಾಗಿದೆ. ಬಟ್ ಇಲ್ಲಿ ಯಾವುದೇ ಅವರು ಪ್ರೋಗ್ರಾಮ್ಗೆ ಬಂದಿಲ್ಲ ಅನ್ನೋದು ಒಂದು ಇದಾಗಿದೆ. ಸದ್ಯಕ್ಕೆ ಈ ಚಿತ್ರ ಸಂಜು ವೆಡ್ಸ್ ಗೀತಾ ರಾಜ್ಯಾದ್ಯಂತ ಬಿಡುಗಡೆಗೊಂಡು ಸದ್ಯಕ್ಕೆ ಎಲ್ಲ ಕಡೆ ರೆಸ್ಪಾನ್ಸ್ ಪಡಿತಾ ಇದೆ. ಈಗ ರಿವ್ಯೂ ಕಡೆ ಸಾಕಷ್ಟು ಜನ ರಿವ್ಯೂ ಕೊಟ್ಟಿದ್ದಾರೆ. ಮಹಿಳೆಯರೇ ಸಾಕಷ್ಟು ಜನ ಇಲ್ಲಿ ವಿಸಿಟ್ ಮಾಡಿದ್ದಾರೆ. ಪಿಕ್ಚರು ಚೆನ್ನಾಗಿದೆ. ಪಾಸಿಟಿವ್ ಇಲ್ಲಿ ಯಾವ ನೆಗೆಟಿವ್ ಯಾವ ಇಲ್ಲ, ಒಟ್ಟಿನ ಒಂದು ಲಿಮಿಟಲ್ಲಿ ಫಿಲಮ್ ಚೆನ್ನಾಗಿದೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಚಿತ್ರ ನಿಜಕ್ಕೂ ಒಂದು ಚಿತ್ರ ನೀವು ಥಿಯೇಟ್ರಲ್ಲೇ ಹೋಗಿ ಕತೆ ಪಿಕ್ಚರ್ಸ್ನ ನೋಡಿ. ಯಾಕೆಂದರೆ ರಿವ್ಯೂ ಎಲ್ಲ ಕತೆ ಕೊಟ್ಟರೆ ಸೆಟ್ ಆಗಲ್ಲ. ನೀವು ಥಿಯೇಟ್ರಲ್ಲಿ ಹೋಗಿ ಚಿತ್ರ ನೋಡಿ. ಫ್ಯಾಮಿಲಿ ಆಡಿಯನ್ಸ್ ಮೇನು. ಈಗ ಲವರ್ಸ್ಗಳು ನೋಡುವಂಥ ಚಿತ್ರ. ಲವರ್ಸ್ಗಳು ಮದುವೆ ಆದಮೇಲೆ ಹೆಂಗೆ ಕಷ್ಟಗಳು ಇಲ್ಲಿ ಬಂದಾಗ ಯಾವ ಥರ ಎದುರಿಸ್ಬೇಕು, ಫೀಲಿಂಗ್ ಬೈ ಈ ಥರ ಇಲ್ಲಿ ಅದಕ್ಕೆ ಒಂದು ಡೈವರ್ಸ್ ತಗೊಳ್ಳೋದಲ್ಲ ಅನ್ನೋದು ಇಲ್ಲಿ ಒಂದು ಚಿತ್ರ ಒಂದು ಇಕ್ಕಿದ್ದಾರೆ ಈ ಚಿತ್ರದಲ್ಲಿ. ಈ ಚಿತ್ರ ದಯವಿಟ್ಟು ಥಿಯೇಟ್ರಲ್ಲೇ ಹೋಗಿ ನೋಡಿ, ವಿಸಿಟ್ ಮಾಡಿ. ಚಿತ್ರ ಚೆನ್ನಾಗಿದೆ, ಚಿತ್ರ ಏನು ಚೆನ್ನಾಗಿಲ್ಲ ಅಂತಲ್ಲ. ಚಿತ್ರ ಅದ್ಭುತವಾದಂಥ ಸಂಜು ವೆಡ್ಸ್ ಗೀತಾ. ನಾಗಶೇಖರ್ ಅವರು ತುಂಬ ಸಾಧು ಕೋಕಿಲ, ರಂಗಾಯಣ ರಘು, ಸಾರಿ, ಸಾಧು ಕೋಕಿಲ, ರಂಗಾಯಣ ರಘು ಮತ್ತು ನಾನಿ. ಫಿಲಮ್ಮು ನಿಮಗೆ ಫ್ಯಾಮಿಲಿ ನೋಡೋಂಥ.